ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಆರೋಗ್ಯ ವೃದ್ಧಿ ಆಗಬೇಕು. ಅಷ್ಟು ಇಂಗ್ರೀಡಿಯೆಂಟ್ಸು ನಾನು ಯಾವುದೇ ಮಾಲ್ಗಳಿಂದ ಅಥವಾ ಯಾವುದೇ ಇದರಿಂದ ನಾನು ತೊಗೊಂಬರಲ್ಲ, ರೈತರಿಂದ ಆಲ್ಮೋಸ್ಟ್ ತರ್ತೀನಿ. ಇದೆಲ್ಲ ಖರೀದಿ ಮಾಡೋ ವಸ್ತುಗಳು ಪ್ರತಿಯೊಂದು ಅಷ್ಟೇ. ನೊರೆ ಬರಲ್ಲ ಇದರಲ್ಲಿ, ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ಆಮೇಲೆ ಕೂದಲು ಉದುರುವ ಸಮಸ್ಯೆ ಇದರಲ್ಲಿ ನಿವಾರಣೆ ಆಗುತ್ತೆ ಸರ್. ಆವಾಗ ಇದು ಧನಿಯಾ ಪುಡಿ ಮಾಡಿಟ್ಟಿದ್ದು ಒಂದು ವರ್ಷ ಹಾಳಾಗಲ್ಲ. ನಾನು ಯಾವುದೇ ಪ್ರಿಸರ್ವೇಟಿವ್ ಮತ್ತು ಕೆಮಿಕಲ್ ಹಾಕೋ ಅವಶ್ಯಕತೆ ಬರಲ್ಲ, ಅವೆರಡು ನಾನು ಹಾಕೋದ್ರಿಂದ. ನಮ್ಮ ಕಾನ್ಸೆಪ್ಟ್ ಏನಂದರೆ, ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಆರೋಗ್ಯ ವೃದ್ಧಿ ಆಗಬೇಕು. ಅದೇ ಕಾನ್ಸೆಪ್ಟಲ್ಲಿ ನಾನು ಮಾಡ್ತಾ ಇರೋದು. ಸುಮಾರು 93 ಹೋಮ್ ಮೇಡ್ ಐಟಮ್ಗಳು ನಾವು ಮಾಡ್ತೇವೆ. ಒಂದು 15 ಜನ ಹತ್ರ ನಾವು ಕೆಲಸಕ್ಕಿದ್ದಾರೆ. ಸೊ ನಾನು ನನ್ನ ಉತ್ಪನ್ನಗಳನ್ನು ಹೇಗೆ ಮಾಡ್ತೀವಿ, ಯಾವ ಥರ ತರ್ತೀವಿ ಅಥವಾ ಎಲ್ಲಿಂದ ತರ್ತೀವಿ ಪ್ರತಿಯೊಂದು ನಾನು ನಿಮಗೆ ತೋರಿಸ್ಕೊಡ್ತೇನೆ ಸರ್.
ಓಕೆ, ಮೊದಲನಾಗಿ ಏನೆಲ್ಲ ಐಟಮ್ ಇದೆ? 93 ಅಂತ ಹೇಳಿದ್ರೆ ಏನೆಲ್ಲ ಐಟಮ್ಗಳಿದೆ
ಸರ್ ನಮ್ಮದು ಹೌದು ಸರ್. ಅದರಲ್ಲಿ ಮೇಜರ್ ಬೇಕಾಗಿರೋದು ಒಬ್ಬ ಮನುಷ್ಯನಿಗೆ ಬೆಳಗ್ಗೆಯಿಂದ ಸಂಜೆವರೆಗೆ ಏನು ಬೇಕಾಗುತ್ತೆ, ಮನುಷ್ಯನಿಗೆ ಏನು ಬೇಕಾಗುತ್ತೆ ಸರ್, ಅಷ್ಟನ್ನು ನಾನು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ನಾನು. ಅದರಲ್ಲಿ ತುಂಬ ಒಂದು 80% ಸಕ್ಸಸ್ ಆಗಿದ್ವಿ. ಇನ್ನೊಂದು 15-20% ನಮಗದು ಇನ್ನೂ ಸಕ್ಸಸ್ ಬೇಕಾಗಿದೆ. ಟೋಟಲಿ ತುಂಬ ಜನಕ್ಕೆ ಅದರಿಂದ ಆರೋಗ್ಯ ವೃದ್ಧಿಯಾಗಿದೆ. ಆ ವಿಚಾರವಾಗಿ ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ ಸರ್. ನಾನು ತೋರಿಸ್ತೇನೆ ಬೇಕಾದ್ರೆ ಸರ್ ನನ್ನ ಉತ್ಪನ್ನಗಳು ಹೇಗೆ ಏನು.
ಓಕೆ ಸರ್, ಏನೆಲ್ಲ ಪ್ರಾಡಕ್ಟ್ ಇದೆ ಅನ್ನುವಂಥದ್ದು.
ಖಂಡಿತ ಸರ್. ನನ್ನ ಮೊದಲಿಗೆ ಬೆಳಗ್ಗೆ ನಾನು ಎದ್ದ ತಕ್ಷಣ ಯೂಸ್ ಮಾಡೋದು ಸರ್, ನಾನು ಹಲ್ ಪುಡಿ ನಾನು ಮಾಡ್ತಾಯಿದ್ದೀನಿ ಸರ್, ಟೂತ್ ಪೌಡರ್ ಸರ್. ಇದಕ್ಕೆ ಏನು ಮಾಡ್ತೀನಿ ಅಂದರೆ ಸರ್ ನೋಡಿ, ಕಹಿಬೇವಿನ ಸೊಪ್ಪಿನ ಪುಡಿ, ಆಮೇಲೆ ಲವಂಗ, ಏಲಕ್ಕಿ, ಸ್ವಲ್ಪ ಜಾಯಿಕಾಯಿ, ಆಮೇಲೆ ಸೈಂಧವ ಲವಣ, ಆಮೇಲೆ ಸ್ಟೀವಿಯ ಸೊಪ್ಪು, ಆಮೇಲೆ ಇದು ಸಮಿತೆ ಭಸ್ಮ ಅಂತ ಬರುತ್ತೆ ಸರ್, ಹೋಮದ ಕುಂಡದಲ್ಲಿ ಭಸ್ಮ ಸಿಗುತ್ತಲ್ಲ, ಅದನ್ನು ಸಾಣಿಸಿ ತಂದು ಹಾಕಿಟ್ಟಿರ್ತೀನಿ ಸರ್. ತುಂಬ ಜನಕ್ಕೆ ಇದರಲ್ಲಿ ಆರೋಗ್ಯ ವೃದ್ಧಿಯಾಗಿದೆ. ಅಂದರೆ ಹಲ್ಲಿನ ಸಮಸ್ಯೆಗಳಿಗೆ ಯಾವುದೇ ಇರ್ಬೋದು, ಇದರಲ್ಲಿ ಅವರಿಗೆ ಕ್ಯೂರ್ ಕಂಡುಕೊಂಡಿದೆ ಸರ್. ಕಳೆದ 5 ವರ್ಷ ಆಯ್ತು ನಾನು ಈ ಪ್ರಾಡಕ್ಟ್ ಮಾಡ್ತಾ, ತುಂಬ ಜನಕ್ಕೆ ಇದರಿಂದ ಇಂಪ್ರೂವ್ ಆಗಿದೆ ಸರ್. ಇದ್ರ ಸ್ಟಾರ್ಟ್ ಮಾಡಿದ ಮೇಲೆ ಆಮೇಲೆ ನಾನೇನು ಮಾಡ್ತೀನಿ ಅಂದರೆ ಸರ್, ನೆಕ್ಸ್ಟು ನಮ್ಮದೇ ಪ್ರಾಡಕ್ಟಲ್ಲಿ ಮಿಲೆಟ್ ಪೌಡ್ರ್ ಇದೆ ಸರ್ ನೋಡಿ. ಮಿಲೆಟ್ ಪೌಡ್ರ್ ಸರ್, ಇದು 43 ಇಂಗ್ರೀಡಿಯೆಂಟ್ಸ್ ಇರುತ್ತೆ ಸರ್. ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಬೇಕಾದ್ರೆ ನಾನು ನಿಮ್ಗೆ ಹೇಳ್ತೀನಿ ಏನು ಏನು ಅಂತ. ಇದಿಷ್ಟನ್ನು ನಾನು ಮೊಳಕೆ ಬರೆಸಿ ಕರೆಂಟ್ ಡ್ರೈಯರಲ್ಲಿ ಅಥವಾ ಸೋಲಾರ್ ಡ್ರೈಯರಲ್ಲಿ ಅದನ್ನು ರೆಡಿ ಮಾಡಿ ಪೌಡ್ರ್ ಮಾಡಿ ಇಡ್ತೇನೆ ಸರ್. ಇದೇನು ಅಂದರೆ ನೀವು ಡೈಲಿ ಒಬ್ಬರಿಗೆ ಒಂದು ಸ್ಪೂನ್ ಅಷ್ಟೇ ಸಾಕಾಗುತ್ತೆ, ಜಾಸ್ತಿ ಅವಶ್ಯಕತೆ ಏನು ಬರೋದಿಲ್ಲ. ಇದು ಒಂದು ಸ್ಪೂನು ಊಟಕ್ಕಿಂತ ಮೊದಲು ಯೂಸ್ ಮಾಡ್ಕೊಂಡಾಗ ನೀರಲ್ಲಿ ಸ್ವಲ್ಪ ಇದನ್ನು ಕಲಸಿಟ್ಕೊಂಡು ಆಮೇಲೆ ಬಿಸಿನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ಕುಡಿಯೋದ್ರಿಂದ ತುಂಬ ಚೆನ್ನಾಗಿ ಹೆಲ್ತ್ ಇಂಪ್ರೂವ್ ಆಗುತ್ತೆ ಸರ್. ಇದು ನನ್ನ ನೆಕ್ಸ್ಟ್ ಪ್ರಾಡಕ್ಟ್ ಇದು. ಅಂದರೆ
ಈಗ ಹೊರಗಡೆ ಎಲ್ಲ ಮಿಲೆಟ್ ಮಿಕ್ಸ್ಗಳು ತುಂಬಾ ಬ್ರ್ಯಾಂಡಿಂಗ್ ಆಗ್ತಿದೆ. ಅಂದ್ರೆ ಈಗ ಸೋಷಿಯಲ್ ಮೀಡಿಯಾ ಮತ್ತೆ ಅನೇಕ ಮೀಡಿಯಾಗಳಲ್ಲಿ ಕೂಡ ಮಿಲೆಟ್ ಮಿಕ್ಸ್ ಅಂದ್ರೆ ಒಂದು ಬಹಳ ಟ್ರೆಂಡಿಂಗ್ ಅಲ್ಲಿರೋ ಪ್ರಾಡಕ್ಟ್.
ಹಾಂ ಗೊತ್ತು ಸರ್. ಹಾಂ ಸರ್, ಹೌದು ಸರ್.
ಅಲ್ಲಿಗೆ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ?
ನಮ್ಮದು 43 ಇಂಗ್ರೀಡಿಯೆಂಟ್ಸ್ ಹೆಂಗಿರುತ್ತೆ ಸರ್, ಅಷ್ಟು ಇಂಗ್ರೀಡಿಯೆಂಟ್ಸು ನಾನು ಯಾವುದೇ ಮಾಲ್ಗಳಿಂದ ಅಥವಾ ಯಾವುದೇ ಇದರಿಂದ ನಾನು ತೊಗೊಂಬರಲ್ಲ, ರೈತರಿಂದ ಆಲ್ಮೋಸ್ಟ್ ತರ್ತೀನಿ. ಇದೆಲ್ಲ ಖರೀದಿ ಮಾಡೋ ವಸ್ತುಗಳು ಪ್ರತಿಯೊಂದು ಅಷ್ಟೇ. ಅಲ್ಲೇನಾಗಿರುತ್ತೆ ಅಂದರೆ ನಿಮಗೆ ವಸ್ತುಗಳು ಹಾಳಾಗದೇ ಇರುವಂಗೆ ಪ್ರಿಸರ್ವೇಟಿವ್ ಕೆಮಿಕಲ್ ಇರಲ್ಲ.
ನಾನು ತರಿಸೋ ವಸ್ತುಗಳಲ್ಲಿ. ಸೊ ಆವಾಗ ಅದು ಎನರ್ಜಿ ಲೆವೆಲ್ ಜಾಸ್ತಿ ಆಗುತ್ತೆ ಸರ್ ಅದರಲ್ಲಿ. ಅಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ 43 ಇಂಗ್ರೀಡಿಯೆಂಟ್ಸಲ್ಲೂ ನಿಮಗೆ ಅದನ್ನು ಅಷ್ಟು ಇಂಗ್ರೀಡಿಯೆಂಟ್ಸು ಕ್ಲೀನ್ ಮಾಡಿ ಚೆಕ್ ಮಾಡೇ ತರೋದು ನಾವು. ಎಲ್ಲೊಂದು ಸಿಕ್ಕಿದೆ ಅಂತ ಪಟ್ಟ ತಂದು ಹಾಕಲ್ಲ ಸರ್ ನಾವು ಅದರಲ್ಲಿ. ಅದರಲ್ಲಿ ಏನಿದೆ ನೋಡ್ಕೊಂಡೆ ಫಸ್ಟ್ ಆಫ್ ಆಲ್ ನಾವು ಮಾಡ್ತೇವೆ.
ಸರ್, ಬೇರೆ ಪ್ರಾಡಕ್ಟ್ಗಳು ಏನಿದೆ?
ಸ್ನಾನದ ಪುಡಿ ಮಾಡಿದೆ ಸರ್ ನೋಡಿ, ಇದರಲ್ಲಿ ಸ್ನಾನದ ಪುಡಿ ಮಾಡಿದ್ವಿ. ಇದರಲ್ಲಿ ನಿಮಗೆ ಸೀಗೆ ಪುಡಿ, ಸ್ವಲ್ಪ ಅಂಟುವಾಳದ ಪುಡಿ, ಆಮೇಲೆ ಹೆಸರು ಕಾಳು, ಆಮೇಲೆ ಹುರುಳಿ, ಕೆಂಪಕ್ಕಿ, ಆಮೇಲೆ ಲಿಂಬೆ ಹಣ್ಣಿನ ಸಿಪ್ಪೆ, ಆಮೇಲೆ ಎಲ್ಲ ಹಣ್ಣಿನ ರಸದಿಂದ ಸಿಪ್ಪೆ, ಅದನ್ನು ಡ್ರೈ ಮಾಡಿ ಹಾಕಿರ್ತೀವಿ ಇದಕ್ಕೆ. ಆಮೇಲೆ ಇದಕ್ಕೆ ದಾಸವಾಳ ಸೊಪ್ಪು, ಆಮೇಲೆ ದಾಸವಾಳದ ಹೂವು, ಆಮೇಲೆ ಇದು ಲಾವಂಚ, ಸ್ವಲ್ಪ ಕೇಸರಿ, ಆಮೇಲೆ ಪಚ್ಚೆ ಕರ್ಪೂರ ಸರ್, ಇಷ್ಟು ಹಾಕಿರ್ತೀವಿ. ತುಂಬ ದೇಹದ ಹೊರಗಡೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಂದರೆ ಸ್ನಾನ ಮಾಡೋಕೆ ತುಂಬ ಒಳ್ಳೆ ಎನರ್ಜೆಟಿಕ್ ಫೀಲ್ ಬಂದಂಗೆ ಆಗುತ್ತೆ ಇದರಲ್ಲಿ. ಇದರಲ್ಲಿ ವಿಶೇಷ ಇನ್ನೊಂದು ಏನಂದರೆ ಸರ್, ನಾನು ಸೋಪ್ ಮಾಡ್ಬೋದಿತ್ತು. ಸೋಪ್ ಮಾಡೋಕ್ಕೆ ನಾನು ಇಷ್ಟೆಲ್ಲ ಪ್ರಾಡಕ್ಟ್ಗಳು ಹಾಕಿ ಸೋಪ್ ಮಾಡೋದ್ರಿಂದ ಅದು ಉಪಯೋಗಕ್ಕೆ ಬರೋಲ್ಲ. ಸೋಪ್ ಮಾಡಬೇಕಂದ್ರೆ ಕೆಮಿಕಲ್ ಹಾಕಲೇಬೇಕು ಸರ್, ಕಾಸ್ಟಿಕ್ ಸೋಡಾ ಅಥವಾ ಹೈಡ್ರೋಜನ್ ಪರಾಕ್ಸೈಡ್ ಏನೋ ನಾನು ಹಾಕಲೇಬೇಕು. ಸೊ ಅದು ಯಾವುದು ಹಾಕಿ ನಾನು ಇದನ್ನು ಈ ವಸ್ತುಗಳನ್ನ ಹಾಳು ಮಾಡ್ಕೊಳ್ಳೋಕ್ಕಿಂತನೂ ನಾನು ಪೌಡ್ರ್ ಫಾರ್ಮೆಟಲ್ಲೇ ಇಟ್ಟಿದ್ದೀನಿ ಸರ್. ಇದನ್ನು ಜಸ್ಟ್ ನೀರಿಗೆ ಹಾಕೊಂಡು ಕಲ್ಸ್ಕೊಂಡು ಯೂಸ್ ಮಾಡ್ಬೋದು ಸರ್. ಇದು
ಎಷ್ಟು ಟೈಮ್ ಯೂಸ್ ಮಾಡ್ಬೋದು ಇದು? ಅಂದರೆ ಒಂದು
ಸರ್ ಒಬ್ರಿಗೆ ಒಂದು ಸ್ಪೂನ್ ಸಾಕಾಗುತ್ತೆ. ಅಂದರೆ ನೀರಲ್ಲಿ ಹಾಕಿಟ್ಕೊಂಡು ಯೂಸ್ ಮಾಡೋದ್ರ ಬಗ್ಗೆ ನಾನು ಹೇಳಿರೋದು.
ಹ್ಮ್ ಹ್ಮ್
5ರಿಂದ 6 ತಿಂಗಳು ಹಾಳಾಗಲ್ಲ ಸರ್. ಎಲ್ಲ ಡ್ರೈ ಫುಡ್ಗಳಿದು, ಯಾವುದೇ ವಸ್ತುಗಳಾಗಲಿ ಇದಾಗಲಿ ಡ್ರೈ ಇರುತ್ತೆ, ಹಾಗಾಗಿ ಹಾಳಾಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಈ ಥರ ಇರುತ್ತೆ, ಕ್ಲೀನ್ ಮಾಡಿಟ್ಟಿರ್ತೀವಿ. ಹೆಚ್ಚಾಗಿ ನಾವು ಗ್ಲಾಸಲ್ಲೇ ಪ್ರಿಸರ್ವ್ ಮಾಡೋದು, ಪಾರ್ಸಲಿಗೋಸ್ಕರ ಪ್ಲಾಸ್ಟಿಕಲ್ಲಿ ಮಾಡ್ತೀವಿ ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್
ನೋಡಿ ಸರ್, ಇದು ಶ್ಯಾಂಪು ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ದಾಸವಾಳ ಸೊಪ್ಪು ಸರ್ ಮೇಜರ್ ಇಂಗ್ರೀಡಿಯೆಂಟ್ಸ್, ಮತ್ತು ಮತ್ತಿ ಸೊಪ್ಪು ಅಂತ ನಮ್ಮ ಮಲೆನಾಡಲ್ಲಿ ಸಿಗುತ್ತೆ ಅದನ್ನು, ಆಮೇಲೆ ಸೀಗೆ ಪುಡಿ, ಸ್ವಲ್ಪ ಕಡಲೆ ಹಿಟ್ಟು, ಆಮೇಲೆ ಸ್ವಲ್ಪ ಚಿಗರೆ ಪುಡಿ, ಆಮೇಲೆ ಮತ್ತೆ ಇದಕ್ಕೆ ಹಾಕಿರೋ ಇಂಗ್ರೀಡಿಯೆಂಟ್ಸು ಅಂಟುವಾಳದ ಪುಡಿ. ಇದು ತುಂಬ ಜನಕ್ಕೆ ಈಗ ಅಂದರೆ ಕೆಮಿಕಲ್ ಶಾಂಪು ಥರ ನೊರೆ ಬರಲ್ಲ, ಇದಾಗಲ್ಲ, ಅದನ್ನೆಲ್ಲ ಬರುತ್ತೆ. ಬಟ್ ನೊರೆ ಬರಲ್ಲ ಇದರಲ್ಲಿ, ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ಆಮೇಲೆ ಕೂದಲು ಉದುರುವ ಸಮಸ್ಯೆ ಇದರಲ್ಲಿ ನಿವಾರಣೆ ಆಗುತ್ತೆ ಸರ್, 100% ನಿವಾರಣೆ ಆಗುತ್ತೆ ಇದು
ಈಗ ಬಳಸಿದಂಥವರೆಲ್ಲ ಏನು ಹೇಳ್ತಿದ್ದಾರೆ ಈ ಶಾಂಪು?
ಸರ್. ನಾನು 5 ವರ್ಷದಿಂದ ಮಾಡ್ತಾಯಿದ್ದೀನಿ. ನಿಜ ಹೇಳಬೇಕಂದ್ರೆ ನನ್ನ ಫ್ಯಾಮಿಲಿಲಿ ನಮ್ಮ ರಿಲೇಷನಲ್ಲಿ ತುಂಬ ಜನಕ್ಕೆ ಇದು ಇಂಪ್ರೂವ್ ಆಗಿದೆ ಸರ್. ನಾನು ಆ್ಯಕ್ಚುಲಿ ಮಾರ್ಕೆಟ್ ಅಂದರೆ ತುಂಬ ಊರುಗಳಿಗೆಲ್ಲ ಕೊಟ್ಟಿಲ್ಲ ಇದು. ಆ್ಯಕ್ಚುಲಿ ತುಂಬ ಜನ ನಂಗೆ ಹೇಳೋಕ್ಕಾಗಲ್ಲ, ನಾನು ಯಾಕೆ ಇದು ಪೌಡ್ರ್ ಫಾರ್ಮೆಟ್ ಮಾಡಿದೆ, ಲಿಕ್ವಿಡ್ ಯಾಕೆ ಮಾಡಿಲ್ಲ, ನೀನು ಯಾಕೆ ಕೆಮಿಕಲ್ ಹಾಕಿಲ್ಲ, ಲಿಕ್ವಿಡ್ ಹಾಕಿದ್ರೆ ತುಂಬ ಚೆನ್ನಾಗಿ ಬರೋದು ಅಂತ ತುಂಬ ಜನ ಕೇಳ್ತಾರೆ. ನನಗೆ ಅದಕ್ಕೆ ಎಕ್ಸ್ಪ್ರೆಷನ್ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಮಾಡಿಲ್ಲ. ಅದು ಪೌಡ್ರ್ ಫಾರ್ಮೆಟಲ್ಲೇ ಮಾಡಿಟ್ಟಿದ್ದೀನಿ, ಅದು ಹಾಗೆ ಯೂಸ್ ಮಾಡಬೇಕು ಅನ್ನೋ ಇದರಿಂದ ಮಾಡಿದ್ದೀನಿ ಸರ್ ನಾನು ಅಷ್ಟೇ. ನಿಜ ಹೇಳ್ಬೇಕಂದ್ರೆ ಸರ್ ನೋಡಿ, ಇದು ಎರಡೂ ಇರುತ್ತೆ. ಇದು ನಮ್ಮದು ಅರಿಶಿನ ಪುಡಿ. ಆ್ಯಕ್ಚುಲಿ ನಮ್ಮದು ಇದು 18 ವರ್ಷ ಆಯಿತು ಸರ್ ನಾನು ಪ್ರೊಡಕ್ಷನ್ ಮಾಡ್ತಾ. ಹಾಂ, ಇದರಲ್ಲಿ ಸರ್ 7.1% ಕರ್ಕ್ಯೂಮಿನ್ ಬರುತ್ತೆ ಇದರಲ್ಲಿ. ಇದರಲ್ಲಿ 2.8% ಕರ್ಕ್ಯೂಮಿನ್ ಇರುತ್ತೆ ಸರ್ ಇದರಲ್ಲಿ. ಅದು ನೀವು ಯಾಕೆ ಅಂತ ಕೇಳ್ಬೋದು. ಕರ್ಕ್ಯೂಮಿನ್ ನಮ್ಮ ದೇಹಕ್ಕೆ ತುಂಬ ಅತ್ಯುಮೇಲೆ ಎನರ್ಜಿ ಅದು ಬೇಕಾಗಿರೋದು. ಹಾಂ ಸರ್, ತುಂಬ ಚೆನ್ನಾಗಿ ನ್ಯಾಚುರಲ್ ಕಲರ್ ಆಗಿರುತ್ತೆ. ಇದು ನಾರ್ಮಲ್ ಕಲರ್ ಇರುತ್ತೆ. ಇದು ಕಲರ್ ಇಲ್ಲ ಅಂತ ತಕ್ಷಣ ಇದರಲ್ಲಿ ಎನರ್ಜಿ ಇಲ್ಲ ಅಂತಲ್ಲ, ತುಂಬ ಚೆನ್ನಾಗಿದೆ ಇದು ಕ್ವಾಲಿಟಿ. ಇದ್ರ ನಿಮಗೆ ನೋಡಿ ಬೇಕಾದ್ರೆ ನಾನು ತೋರಿಸ್ತೇನೆ ವ್ಯಾಲ್ಯೂ ಅಡಿಷನ್ಸು. ನೋಡಿ, ಇದು ವ್ಯಾಲ್ಯೂ ಅಡಿಷನ್ ನಾನು ಮಾಡಿಸಿರೋದಂದರೆ ಕಳೆದ 6 ವರ್ಷದಿಂದ ಅವರು ವಿತೌಟ್ ಕೆಮಿಕಲಲ್ಲಿ ನಮಗೆ ಅರಿಶಿನ ಪುಡಿ, ಅರಿಶಿನ ಬೆಳೆದು ಕೊಟ್ಟಿದ್ದಾರೆ. ಹಾಂ, ನಾವು ಬೆಳೆಸ್ತೀವಿ ಅವರಿಗೆ ಹೇಳಿ, ಅದನ್ನೇ ನಾವು ತಂದು ಪೌಡ್ರ್ ಮಾಡ್ತೀವಿ ಸರ್. ಸಾಂಬಾರು ಪೌಡ್ರು, ರಸಂ ಪೌಡ್ರುಗಳು ಸರ್ ನಮ್ಮದು. ಆಮೇಲೆ ಚಟ್ನಿ ಪೌಡ್ರು, 2 ವೆರೈಟಿ ಚಟ್ನಿ ಇರ್ತೀವಿ ಸರ್. ಒಂದು ತುಂಬ ಜನ ಬೆಳ್ಳುಳ್ಳಿ ತಿನ್ನಲ್ಲ, ಬೆಳ್ಳುಳ್ಳಿ ಹಾಕಿದ್ದು ಒಂದು ಬೇರೆ ಇಟ್ಟಿರ್ತೀನಿ. ಆಮೇಲೆ ಮತ್ತೊಂದು ಮಾಮೂಲಿ ಚಟ್ನಿ ಪುಡಿ ಇರುತ್ತೆ. ಇದರಲ್ಲಿ ಇದು ಬೆಳ್ಳುಳ್ಳಿ, ಇದ್ರದ್ದು ಏನು ವಿಶೇಷ ಸರ್, ಇದು ನಾಲಿಗೆಗೆ ತುಂಬ ಒಳ್ಳೆಯದು ಸರ್, ಸಖತ್ ಟೇಸ್ಟ್ ಕೊಡುತ್ತೆ ಈ ಚಟ್ನಿ ಪುಡಿ, ಬರೀ ಮಾಮೂಲಿ ಚಟ್ನಿ ಪುಡಿ. ಇದು ಹೊಟ್ಟೆಗೆ ತುಂಬ ಒಳ್ಳೆಯದು ಸರ್. ಇದರಲ್ಲಿ ಫ್ಲಾಕ್ಸೀಡ್ ಹಾಕಿರ್ತೀವಿ ನಾವು, ಅಗಸೆ ಬೀಜ ಗೊತ್ತಲ್ಲ ಸರ್, ಅಗಸೆ ಬೀಜ ಚಟ್ನಿ ಪುಡಿ, ಅಗಸೆ ಬೀಜ ಮತ್ತು ಸ್ವಲ್ಪ ಶೇಂಗಾ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ, ವಾಟೆ ಹುಳಿ ಹಾಕ್ತೀವಿ ಸರ್. ಹುಣಸೆಹಣ್ಣು ಅಥವಾ ನಿಂಬೆಹಣ್ಣು ಯೂಸ್ ಮಾಡೋದು ಕಡಿಮೆ ನಾನು ಹಾಕಿ ಮಾಡಿರ್ತೀನಿ. ತುಂಬ ಚೆನ್ನಾಗಿರುತ್ತೆ ಸರ್ ಇದು, ಎನರ್ಜೆಟಿಕ್ ಫುಡ್ ಸರ್ ಇದು. ಆಮೇಲೆ ಬರೇ ಧನಿಯಾ ಪುಡಿ ಸರ್. ಧನಿಯಾ ತುಂಬ ಜನ ಹೇಳ್ತಾರೆ ಬರೇ ಧನಿಯಾ ಪುಡಿ ಮಾಡಿರ್ತೀವಿ, ಅದು 2 ತಿಂಗಳು 3 ತಿಂಗಳಿಗೆ ಒಂದ್ಸರಿ ಹಾಳಾಗುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ನಾವೇನು ಮಾಡ್ತೀವಿ ಸರ್, ಧನಿಯಾ ಪುಡಿ ಮಾಡುವಾಗ ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ತೇನೆ ಸರ್ ಇದಕ್ಕೆ. ಆವಾಗ ಇದು ಧನಿಯಾ ಪುಡಿ ಮಾಡಿಟ್ಟಿದ್ದು 1 ವರ್ಷ ಹಾಳಾಗಲ್ಲ. ನಾನು ಯಾವುದೇ ಪ್ರಿಸರ್ವೇಟಿವ್ ಮತ್ತು ಕೆಮಿಕಲ್ ಹಾಕೋ ಅವಶ್ಯಕತೆ ಬರಲ್ಲ, ಅವೆರಡು ನಾನು ಹಾಕೋದ್ರಿಂದ. ಅಂದರೆ ಪರ್ಸೆಂಟೇಜ್ ವೈಸ್ ನೋಡಿ ಹಾಕ್ಬೇಕು ಸರ್ ಅದು. ಪುಳಿಯೋಗರೆನೂ ಅಷ್ಟೇ ಸರ್, ನಾನು ಗೊಜ್ಜು ಮಾಡಿಡಲ್ಲ, ನಾನು ಪೌಡ್ರು ಮಾಡಿಟ್ಟಿರ್ತೀನಿ ಜಸ್ಟ್ ಅಷ್ಟೇ. ಒಂದು 10-12 ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ ಇದಕ್ಕೆ. ಪೌಡ್ರ್ ಫಾರ್ಮೆಟ್ ನೀವು ಅವರು ಜಸ್ಟ್ ಒಂದು ಎಣ್ಣೆ ಹಾಕೊಂಡು ಯೂಸ್ ಮಾಡಿದಾಗ ಗೊಜ್ಜು ಟೈಪ್ ಆಗುತ್ತೆ, ಅದು ಮಾಡಿರ್ತೀವಿ ಸರ್ ಅದು. ಮತ್ತು ಇದ್ರ ಇನ್ನೊಂದು ನಮ್ಮ ಮೇಜರ್ ಪ್ರಾಡಕ್ಟ್ ಅಂದರೆ chilli powder sir. Natural colour ಬಂದಿರುತ್ತೆ, ಯಾವುದೇ ಕೆಮಿಕಲ್ ಅಥವಾ ಇದು ಯಾವುದು ಕಲರಿಂಗ್ ಏಜೆಂಟ್ ಯಾವುದು ಹಾಕಿರಲ್ಲ ಇದಕ್ಕೆ ಸರ್. ಕಾಶ್ಮೀರಿ ಚಿಲ್ಲಿ ಮತ್ತು ದೇವನೂರು ಬ್ಯಾಡಗಿ 2 ಮೆಣಸು ಮಾತ್ರ ಹಾಕ್ತೀನಿ. ಸ್ವಲ್ಪ ಖಾರಕ್ಕೆ ಜೀರಿಗೆ, ಬರ್ಡೇ ಚಿಲ್ಲಿ ಹಾಕ್ತೀನಿ ಸರ್ ನಮ್ಮದು. ಇದು ಕಾಶ್ಮೀರಿ ಚಿಲ್ಲಿ ಎಲ್ಲ ನಿಮಗೆ ತುಂಬ ಕಾಸ್ಟ್ಲಿ ಇರುತ್ತೆ, ಬ್ಯಾಡಗಿ ಮೆಣಸು ಕಾಸ್ಟ್ಲಿ ಇರುತ್ತೆ. ಅದನ್ನು ಮೆಣಸಿನ್ಕಾಯಿ ತಂದು ತೊಳೆದು ಒಣಸಿ ನಾವು ಪೌಡ್ರ್ ಮಾಡ್ತೇವೆ. ಸೊ ಹಂಗಾಗಿ ನ್ಯಾಚುರಲ್ ಕಲರ್ 1 ವರ್ಷದವರೆಗೆ ನಾವು ಇಟ್ಕೊಂಡಿರ್ತೀವಿ, ಇದು ಹಾಳಾಗಲ್ಲ. ಹಾಗಾಗಿ ಇದಕ್ಕೂ ಅಷ್ಟೇ ಸರ್, ನಾನು ಇಂಗ್ರೀಡಿಯೆಂಟ್ಸ್ ಆಗಿ ಏನು ಮಾಡ್ತೀನಿ ಅಂದರೆ ಪ್ರಿಸರ್ವೇಟಿವ್ ಇದಕ್ಕೆ ಇದು ಹಾಳಾಗಬಾರ್ದು ಅಂತ ಒರಿಜಿನಲ್ ಅರಿಶಿನ ಉಂಟಲ್ಲ, ಒರಿಜಿನಲ್ ಅರಿಶಿನ ಸ್ವಲ್ಪ ಆ್ಯಡ್ ಮಾಡ್ತೇನೆ ಇದಕ್ಕೆ. ಅರಿಶಿನ ಯಾವುದೇ ವಸ್ತುಗಳನ್ನು ನೀವು ಹಾಕೋದ್ರಿಂದ ಅರಿಶಿನ ಒರಿಜಿನಲ್ ಇದ್ದರೆ ಆ ವಸ್ತುಗಳು ಕೆಡಲ್ಲ ಸರ್, ನೆನ್ಪಿಟ್ಕೊಳ್ಳಿ.
ಸರ್, ಕಷಾಯ ಪುಡಿ ಇದ್ರೆ 23 ಇಂಗ್ರೀಡಿಯೆಂಟ್ಸ್ ಇರುತ್ತೆ ಸರ್. ಸಣ್ಣ ಶೀತ ಕೆಮ್ಮು ಜ್ವರ ಇದ್ದರೆ ಕಡಿಮೆ ಆಗುತ್ತೆ ಇದರಲ್ಲಿ. ತುಂಬ ಜನ ಕಷಾಯ ಪುಡಿ ಹೆಂಗೆ ಯೂಸ್ ಮಾಡ್ತಾರೆ ಅಂದರೆ ಟೇಸ್ಟ್ ಬರೋ ನಾಲಿಗೆಗೆ ಟೇಸ್ಟ್ ಮಾತ್ರ ಬೇಕು ಸರ್. ಬಟ್ ಇದರಲ್ಲಿ ಹಂಗಿರಲ್ಲ. ನಿಮಗೆ ನಾಲಿಗೆಗೂ ಚೆನ್ನಾಗಿರುತ್ತೆ, ಹೊಟ್ಟೆಗೆ ಇನ್ನೂ ಚೆನ್ನಾಗಿರುತ್ತೆ ಇದು. ಇದು ನಾಲಿಗೆಗೆ ಚೆನ್ನಾಗಿರ್ಬೇಕಂದ್ರೆ ಸ್ವಲ್ಪ ಹಾಲು ಮತ್ತು ಸಕ್ಕರೆ ಹಾಕಿ ಕುದಿಸಿ ಕುಡಿದ್ರೆ ಚೆನ್ನಾಗಿರುತ್ತೆ. ಅದೇ ಮೆಡಿಷನ್ ಆಗಿ ನಾವು ಯೂಸ್ ಮಾಡಬೇಕು ಅಂದರೆ ಸ್ವಲ್ಪ ಬೆಲ್ಲ ಹಾಕಿ ನೀರು ಹಾಕಿ ಅದನ್ನು ಚೆನ್ನಾಗಿ ಕುದಿಸಿದ ಮೇಲೆ ಇದನ್ನು ಕಷಾಯದ ಪೌಡ್ರ್ ಹಾಕಿ ಕೂಡಲೇ ಅದು ಇಳಿಸ್ಬೇಕು ಸರ್. ಅದು ಇದು ಕುದಿಬಾರ್ದು. ಇದು ಕುದ್ರೆ ಏನಾಗುತ್ತೆ ಅಂದರೆ ಇಂಗ್ರೀಡಿಯೆಂಟ್ಸ್ ವೀಕ್ ಆಗುತ್ತೆ ಇದು. ಹಾಂ, ಸೊ ಹಾಗಾಗಿ ಅದನ್ನು ಹಾಗೆ ಕುಡಿಬೇಕು ಸರ್. ಆವಾಗ ಅದು ಸಣ್ಣ ಶೀತ ಕೆಮ್ಮು ಜ್ವರ ಇದ್ದರೆ ಕಡಿಮೆ ಆಗುತ್ತೆ ಸರ್ ಇದರಲ್ಲಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.